ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬೇಕು ಅಂದ್ರೆ ಏನು ಮಾಡಬೇಕು? ಅವರ ಕಡೆಯಿಂದ ರೀತಿ ನೀತಿ ಪದ್ಧತಿಗಳನ್ನು ಮಾಡಿಸ್ಬೇಕು. ಎಷ್ಟು ಪದ್ಧತಿಗಳ ಆಚರಣೆ, ಸಂಸ್ಕಾರದ ಆಚರಣೆಗಳನ್ನು ಮಕ್ಕಳ ಕಡೆಯಿಂದ ಮಾಡಿಸ್ತೀರಿ, ಅಷ್ಟು ಅವ್ರು ನಿಮ್ಮ ಮಾತು ಕೇಳುವ ಹಂಗಾಗ್ತಾರ. ನಿಮ್ಮನ್ನು ನೋಡಿ ಅವರಿಗೆ ಅಷ್ಟು ಗೌರವ, ಮರ್ಯಾದೆ ಎಲ್ಲವೂ ಕೂಡ ಬರ್ತಾ ಹೋಗ್ತದೆ. ನಾವು ಕರ್ಮಾನುಷ್ಠಾನವನ್ನು ತಪ್ಪಿಸಬಾರ್ದು. ಎಷ್ಟು ಸಾಧ್ಯ ಆಗ್ತದೆ ಕರ್ಮವನ್ನು ನಾವು ಮಾಡಬೇಕು, ಮಕ್ಕಳ ಕಡೆಯಿಂದ ಮಾಡಿಸ್ಬೇಕು. ಕರ್ಮವೇ ತಾರಕವು ಜೀವರಿಗೆಲ್ಲ, ಕರ್ಮ ತಾರಕ ಕೇಳು ನಿರ್ಣಯ ಈ ಮಾತು, ದುರ್ಮತಿಯನ್ನು ಬಿಟ್ಟು ಮರ್ಮವನರಿತರೆ ಕರ್ಮವೇ ತಾರಕವು ಅಂಥೇಳಿ ದಾಸರು ಹೇಳ್ತಾರೆ. ಸೊ ಹೀಗೆ ಕರ್ಮಗಳನ್ನು ನಾವು ಮಾಡೋದರ ಜೊತೆಗೆ ಮಕ್ಕಳ ಕಡೆಯಿಂದಲೂ ಮಾಡಿಸ್ಬೇಕಾದದ್ದು ಬಹಳ ವಿಶೇಷ. ಸೊ ಹೀಗಿರ್ತಿರ್ಬೇಕಾದ್ರೆ ಮಾತ್ರ ನಮ್ಮ ಮಕ್ಕಳು ನಮ್ಮ ಮಾತು ಕೇಳುವಂತೆ ಆಗ್ತವೆ. ಯಾಕೆ ಮಾತು ಕೇಳಬೇಕು ಮಕ್ಕಳು ಅಂತಂತಂದ್ರೆ, ಮಕ್ಕಳು ಇರೋದೇ ನಮ್ಮ ಜೀವನದೊಳಗ ನಮ್ಮ ಮಾತುಗಳನ್ನು ನಡೆಸ್ಕೊಡ್ಲಿಕ್ಕೆ. ಎಲ್ಲ ತಂದೆ ತಾಯಿಗಳು ಮಾಡೋದೇನಪ್ಪ ಅಂತಂದ್ರೆ, ನಾವಂತರೂ ಹಿಂಗಿರ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಆದ್ರಿಂದ ಮಕ್ಕಳಿಗೆ ಈ ಎಲ್ಲ ಸವಲತ್ತು ಕೊಡ್ತೇವೆ ಅಂತ ಹೇಳಿ ಕೊಡ್ತಾರೆ. ಆದರೆ ನಾನು ಹೇಳುವಂಥದ್ದೇನು ಅಂತಂದ್ರೆ, ಆ ಸವಲತ್ತಿನ ಸರಿಯಾದಂತಹ ಉಪಯೋಗ ಆಗಬೇಕು ಅಂದ್ರೆ ಹೊಳ್ಳಿ ಮತ್ತು ನಿಮಗೆ ವಯಸ್ಸಾದ ಮೇಲೆ ನಿಮ್ಮ ದೇಖರೇಖೆ ಒಂಚೂರು ಅವ್ರು ಮಾಡಬೇಕು ಅಂತಂದ್ರೆ, ತಪ್ಪದೆ ಆ ತಂದೆ ತಾಯಿಗಳಾಗಿ ನಾವು ಜವಾಬ್ದಾರಿಯುತವಾಗಿ ಧರ್ಮಕರ್ಮದ ಆಚರಣೆಗಳನ್ನು ಮಕ್ಕಳಿಂದ ಮಾಡಿಸ್ಬೇಕು. ಸೊ ಹೀಗೆ ನಮ್ಮ ಸರ್ವಾರ್ಥ ಕಡೆಯಿಂದ ನಾವು ಆವಾಗವಾಗ ಒಂದಿಷ್ಟು ದಾನ ಧರ್ಮವನ್ನು ಮಾಡಿಸ್ತಾ ಇರ್ತೇವೆ. ಯಾಕಂತಂದ್ರೆ ಯಾವುದೂ ನಮ್ಮ ಜೊತೆಗೆ ಬರೋದಿಲ್ಲ ಅಂತನ್ನೋದು ಗೊತ್ತು. ಆದರೆ ಬರೋದು ಮಾತ್ರ ಏನು ಅಂತಂದ್ರೆ ನಾವು ಮಾಡುವಂತಹ ಪಾಪ ಪುಣ್ಯಗಳು. ಸೊ ಇಂತಹ ಪಾಪ ಪುಣ್ಯಗಳನ್ನು ಲಕ್ಷ್ಯದೊಳಗಿಟ್ಕೊಂಡಾಗ ನಾವು ತಪ್ಪದೆ ಈ ಒಂದು ಧರ್ಮ ಕರ್ಮದ ಆಚರಣೆಗಳನ್ನು ಮಕ್ಕಳಿಂದ ಮಾಡಿಸಬೇಕಾದದ್ದು ಬಹಳ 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 ಮಹತ್ತರವಾದದ್ದು. ಹೀಗಾಗಿ ಪ್ರತಿಯೊಂದು ಧರ್ಮಾಚರಣೆಯಲ್ಲಿಯೂ ಕೂಡ ಭಗವಂತನನ್ನು ಕಂಡು ಆ ಪರಮಾತ್ಮನೇ ಮುಂದೆ ನಿರುವಂತಹ ವ್ಯಕ್ತಿಯಲ್ಲಿ ನಿಂತುಕೊಂಡು ಪ್ರೇರ್ಯ ಪ್ರೇರಕನಾಗಿ ಈ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾನೆ ಅಂತನ್ನುವುದನ್ನು ನಾವು ಅರ್ಥೈಸ್ಕೊಳ್ಬೇಕು. ಹೀಗೆ ಒಂದು ಕನೆಕ್ಟಿವಿಟಿಯನ್ನು ಇಟ್ಕೊಂಡು ಜೀವನ ನಡೆಸಿದಾಗ ನಮಗ ಎಲ್ಲವೂ ಸುಲಭವಾಗಿ ಸುಲಲಿತವಾಗಿ ಅರ್ಥವಾಗ್ತದೆ. ಮಕ್ಕಳಿಗೆ ಎಲ್ಲವನ್ನ ತಿಳಿಸ್ಬೇಕು. ಬರೇ ನನಗೋಸ್ಕರವಾಗಿ ಇಟ್ಟುಕೊಳ್ಳೋದಲ್ಲ, ಕಿಂತು ಪರರಿಗೋಸ್ಕರವಾಗಿ ಕೊಡುವುದನ್ನೂ ರೂಢಿಸಿಕೊಳ್ಳು ಅಂತನ್ನುವಂತಹ ಮಾತನ್ನ ನಾವು ಯಾವತ್ತಿದ್ರೂ ಕೂಡ ಹೇಳಬೇಕು.
ಎಷ್ಟು ಕಲಿಸಿದರೂ ಕಡಿಮೆ, ಎಷ್ಟು ಕಲಿತರೂ ಕಡಿಮೆ. ಹೀಗ ಇಂಥ ಪ್ರಸಂಗ ಅದ ಅಂತಂದ್ರೆ, ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಲಿಲ್ಲ ಅಂತಂದ್ರೆ ನಾಳೆ ನಮ್ಮ ಸಂಸ್ಕಾರ ಆಗೋದು ಕಠಿಣ ಆಗ್ತದೆ. ಹಾಗಾಗಿ ನಾವು ತಪ್ಪದೆ ಮಕ್ಕಳಿಗೂ ಸಂಸ್ಕಾರವನ್ನು ಕೊಟ್ಟು ನಾವು ಸಂಸ್ಕಾರವನ್ನು ಮುನ್ನಡೆಸಿಕೊಂಡು ಹೋಗಿ. ಯಾಕಂದ್ರೆ ನಮಗೆ ಹಿರಿಯರು ಆಲ್ರೆಡಿ ಹೇಳ್ಕೊಟ್ಟಾರ. ನಾವು ದೊಡ್ಡವರಾಗ್ಬಿಟ್ಟೇವಿ, ಯಾಕೆ ಮಾಡಬೇಕು ಅಂತಲ್ಲ. ನಾವು ಮಾಡುವಂತಹ ಪ್ರತಿಯೊಂದು ಧರ್ಮ ಕರ್ಮದ ಆಚರಣೆ ಏನದ, ಇದು ಆ ಭಗವಂತನಿಗೆ ಪ್ರೀತ್ಯಾಸ್ಪದವಾಗಿ ಸಮರ್ಪಿತವಾಗಿ ನಾವು ಮಾಡಿದಂತಹ ಕರ್ಮಾಚರಣೆಯಿಂದ ನಮ್ಮ ಮಕ್ಕಳು ಸುಖವಾಗಿ, ಅವರು ಮಾಡುವಂತಹ ಕರ್ಮಾಚರಣೆಯಿಂದ ಮುಂದೆ ಅವರ ಮಕ್ಕಳು ಸುಖವಾಗಿ ಬಾಳುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಹೀಗಾಗಿ ತಪ್ಪದೆ ಎಲ್ಲರೂ ಕೂಡ ಧರ್ಮಾಚರಣೆಯನ್ನು ಮಾಡಿ, ಮಕ್ಕಳ ಕಡೆಯಿಂದ ಮಾಡಿಸಿ. ಹೀಗೆ ಮಾಡಿ ಮಾಡಿಸಿದಾಗ ಅದು ಒಂದು ಎತ್ತರಕ್ಕೆ ಮಕ್ಕಳನ್ನು ಕರೆದುಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಧರ್ಮಾಚರಣೆಯನ್ನು ಬಿಡಬೇಡಿ. ದಾನ ಧರ್ಮವನ್ನು ಮಾಡಿಸಿ. ಆ ದಾನ ಧರ್ಮದಿಂದಲೇನೆ ನಮಗೆ ಒಳ್ಳೆಯ ಸದ್ಗತಿ ಹಾಗೂ ಮೋಕ್ಷ ಪ್ರಾಪ್ತಿ.